ಎಲ್ಲ ಈಗ ನಾವು ಔಷಧಿ ತಂದು ತಂದಿದ್ದು ಇವತ್ತು ನಾಳೆ ನನಗೆ ನೀರು ತುಂಬಿಬಿಟ್ಟು ನಾವು ಹೋಗಿದ್ದು. ಬೆಳಗ್ಗೆ ಬಂದು ನಮ್ಗೆ ಗೊತ್ತಾಗ್ಲಿಲ್ಲ. ಬಂದು ನೀರು ಕಾ ಔಷಧಿ ಕಳ್ಸ್ಕೊಂಡು ಅದು ಔಷಧಿ ಸ್ಮೆಲ್ಲಿಗೆ ನಮಗೆ ಮಾಮೂಲಿ ಅಯ್ಯೋ ಇದೇ ಔಷಧಿ ಅಂದು. ಆಮೇಲೆ ಉಯ್ದು ಎತ್ತು ಉಯ್ಕತ್ತ ಅದು ಒಂಥರ ನೊರೆ ಥರ ಬತ್ತಾಯಿತು. ಅದೇನಂತ ನಮ್ಗೆ ಗೊತ್ತಾಗಲಿಲ್ಲ. ಮಾಮೂಲಿ ಔಷಧಿ ಅನ್ಕೊಂಡು ಸುಮ್ಗಿದ್ದು. ಆಮೇಲೆ ಔಷಧಿ ಹೊಡೆದ್ಬಿಟ್ಟು ಒಂದು ಮೂರು ದಿನ ಬಿಟ್ಕೊಂಡು ಬಂದು ತೋಟಕ್ಕೆ ಗಂಡ್ರಾಗಿ ಊರು ಎಲ್ಲ ಸಾಯ್ತಾ ಕೂತಿತ್ತು. ನಮ್ಮ ಮಾಹಿತಿ ಯಾರು ಕೊಟ್ಟು ಕಂಪ್ನಿ ಕಡೆಗೆಲ್ಲ ಇದೆಲ್ಲ ಕಳೆ ಔಷಧಿ ಅಂತ ಹೇಳಿದ್ರು. ಈಗ ಇವತ್ತಿನ ರೈಟಲ್ಲಿ ದಪ್ಪಡಿ ದಿಪ್ಪಡಿ ಅಂದಿದ್ರು ನಮ್ಗೆ ಇವತ್ತು ಆರು ಲಕ್ಷದಿಂದ ಏಳು ಲಕ್ಷ ದುಡ್ಡಾಗೋದು. ಈಗ ನಾನ್ನೂರು ರೂಪಾಯಿ ಡ್ರೈ ನಡೀತಾ ಇದೆ. ಈಗ ನಮಗೆ ಲಾಸ್ ಆಗೋದೆ. ಈಗ ಆಗಲೇ ಒಂದೂವರೆ ಲಕ್ಷ ದುಡ್ಡು ಹೋಗೋದೆ ಮೈ ಮೇಕೆ. ಯಾರ ಮನೆ ಹಾಳು ಮಾಡ್ಬೇಕಂತ ಗೊತ್ತಿಲ್ಲ. ಯಾರೋ ಬೇಕಾದವರು ಕೇಡ್ರಿಗಳು ವೈರಿಗಳು ನಮ್ಮನ್ನ ಹಿಂಗೆ ಮಾಡಾರೆ ಬೇಕು ಬೇಕು ಅಂತ.
ಒಟ್ಟು ಎಷ್ಟು ಎಕರೆಲ್ಲಿ ಐತೆ?
ಟೋಟಲು ಒಂದೂವರೆ ಎಕರೆಯಲ್ಲಿ ಇದು ಟೊಮಟೆ ಇದೆ. ಈಗ ಏನು ಮಾಡೋಣ ಅಂತ ಗೊತ್ತಾಯ್ತಲ್ಲ.
ಎಷ್ಟು ಎಷ್ಟು ಖರ್ಚು ಮಾಡಿದ್ರಿ?
ಒಂದೂವರೆ ಲಕ್ಷ ಖರ್ಚು ಮಾಡೀವಿ
ಅಂದಾಜು ಎಷ್ಟು ಆಯ್ತಿತ್ತು ಫಸ್ಟು ಕರೆಕ್ಟಾಗಿ ಕೈಗೆ ಬಂದಿದ್ರೆ?
ಅಂದಾಜು. ಈಗ ಇವತ್ತು ದಪ್ಪಡಿ ದಿಪ್ಪಡಿ ಅಂದ್ರೂ ಇವತ್ತು ಆರರಿಂದ ಏಳು ಲಕ್ಷ ದುಡ್ಡಾಗೋದು. ಈಗ ಒಂದು ಒಂದು ರೂಪಾಯಿ ಎಲ್ಲ ಮಾರ್ಕೆಟ್ಗೆ ಒಂದು ಕಾಯ್ದು ಸುಧಾ ನಾವು ತಗೋಲಿಕ್ಕೆ ಆಗೋದಿಲ್ಲ.
ನಿಮ್ಮ ಹೆಸರು?
ಸಂತೋಷ್.
ಯಾವೂರು?
ಮಸ್ಲೆಗೊಪ್ಪಲು.